ಈ ದಿನ ಬಂದಾಗ ಒಂದು ರೀತಿ ಎಮೋಷನಲ್ ಅಪ್ಪಾಜಿ ಹುಟ್ಟುಹಬ್ಬವನ್ನ ಮೆಮೊರೀಸ್ ಅಪ್ಪಾಜಿಯ ಹುಟ್ಟುಹಬ್ಬ.
ಎಮೋಷನ್ ಅನ್ನೋದಕ್ಕಿಂತ ಏನಂದರೆ ಆ ಫೀಲ್ ಬರೀ ಅಪ್ಪಾಜಿ ಹುಟ್ಟಿದಬ್ಬದ ದಿವಸ ಮಾತ್ರ ಬರೋದಲ್ಲ, ನಮ್ಮ ಇಡೀ ವರ್ಷ ಅವ್ರು ನೆನ್ಸ್ಕೊಳ್ಳದಿರೋ ಒಂದು ದಿನನೇ ಇಲ್ಲ. ಅದು ನೆನ್ಸ್ಕೊತಾರೆ, ಅಪ್ಪಾಜಿ ಆಗಲಿ, ಅಮ್ಮ ಆಗಲಿ, ಇಲ್ಲ ಅಪ್ಪು ಆಗಲಿ. ಅದಕ್ಕೇನು ಪರ್ಟಿಕ್ಯುಲರ್ ಡೇ ಬರಬೇಕು ಇಲ್ಲ, ಅದು ಅದಕ್ಕೇನು ಅಂತಿಲ್ಲ. ಬಟ್ ಎಲ್ಲ ದಿನ ನೆನ್ಸ್ಕೊತಾ ಇರ್ತೀವಿ, ಸೊ ಪ್ರತಿದಿನ ನೆನ್ಸ್ಕೊತಾ ಇರ್ತೀವಿ. ಅದರಿಂದ ಬಟ್ ಇದಿದೆ, ಫೀಲ್ ಇದೆ. ಬಟ್ ಆದ್ರೂ ಬಟ್ ಅವ್ರು ನಾವು ಇಲ್ಲ ಅಂತ ನಾವು ಅನ್ಕೊಳ್ಳೋದು, ಅವರ ಜೊತೆ ಇರ್ತಾರೆ. ಅದೇ
ಯಾವ ಥರ ಬರ್ತದೆ ನೆನಪಿರೋದು ಸಿಕ್ಕಾಪಟ್ಟೆ ನಿಮ್ಮ ಕಡೆಯಿಂದ
ಗಿಫ್ಟ್ ಅನ್ನೋದು ಏನು ಅಷ್ಟೇ ಇಲ್ಲ.
ಮಗಳ ಪ್ರೀತಿಯ
ಅದು ಅದೇ ಅದು ಹೆಂಗೆ ಈ ಡೇಟ್ ಬಂದ ಸಿಕ್ಕಾಕತ್ತಂದ್ರೆ ತುಂಬಾ ಅದು ಹಾಗೆ ಫೆಬ್ರವರಿ ಬರಬೇಕಂತಿತ್ತು. ಆಮೇಲೆ ನಾನು ಹುಷಾರಿಲ್ದಿರೋ ಕಾರಣ ನಾವು ಅಲ್ಲಿ ಹೋಗ್ಬೇಕಾಯ್ತು. ಅಲ್ಲಿ ಪಾಪ ನಿವಿನೂ ಅಲ್ಲಿ ಬಂದ್ಬಿಟ್ಟಿದ್ರು ಅದು. ಸೊ ಇಲ್ಲಿ ಇರಲಿಲ್ಲ. ಸೊ ಅವಾಗ ಏನಾಯಿತು, ಒಂದು one month one and half month postpone ಮಾಡ್ದೆ ಅಂತ ಕರೆಕ್ಟ್ ಅದು ಅಪ್ಪಾಜಿ ಬರ್ತ್ಡೇಗೆ ಬಂದು. ಸೊ ಮತ್ತು ಅದೇನೋ ರಿಲೀಸ್ ಆಗಿದೆ, ಒಳ್ಳೇದಾಗಬೇಕು ಇಡೀ ಟೀಮ್ಗೆ ಅಂತ ನಾನು.
ನೀವು ಅಣ್ಣವ್ರ ಬರ್ತ್ಡೇಗೆ ಏನಾದ್ರು ಗಿಫ್ಟ್ ಕೊಟ್ಟಿರೋದು ಏನಾದ್ರು ನೆನಪಿದ್ಯಾರಾ ಶಿವಣ್ಣ?
ಇಲ್ಲಮ್ಮ, ಅಷ್ಟೇನು ಅವರೇ ನನಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಷ್ಟೇ. ನಾನು ಬಂದಿರೋದು ಒಂದು ಗಿಫ್ಟ್ ಅವ್ರಿಗೆ. ಸೊ ನಾ ಆ್ಯಕ್ಚುಲಾಗಿ ಪಾಪ ಇಪ್ಪ ಹತ್ತು ವರ್ಷದ ಮಕ್ಕಳೇ ಇಲ್ದಿದ್ರೆ ನಾನು ಬಂದಿದ್ದಲ್ಲ, ಅದು I think ನನಗೆ ಅದು ಗಿಫ್ಟ್ ಅದು.
ಇವತ್ತು ಬೇಕರಿ ಐಟಮ್ಸ್ ಎಲ್ಲ ತಗೊಂಬಂದು ಇಲ್ಲಿ ಇಟ್ಟಿದ್ದೀರಾ, ಗೀತಕ್ಕ ಮಾಡಿರೋದು ಅಂತ ಅನ್ಸುತ್ತೆ.
ಇವತ್ತಿನ ಗಂಧದ ಗುಡಿ
Just it's birthday, so cake ತಂದಿದ್ದೀವಿ ಅಷ್ಟೇ.
birthday ಅಂದ್ರೆ ಗೀತ ಗೀತಕ್ಕ ಮಾಡಿರೋದು ಅಂತ ಅನ್ಸುತ್ತೆ.
ಹಾಂ, ಅದು ರವೆ ಉಂಡೆ. ಅದು ಲಾಸ್ಟ್ ಟೈಮು ಲಾಸ್ಟ್ ಟೈಮ್ ಬರೋಕ್ಕಾಗಲಿ, ಆ್ಯಕ್ಚುಲಿ ಆಗಲಿ ಟೈಮ್ ಆಗಲಿಲ್ಲ ಅಂದ್ಬಿಟ್ಟು ಮಾಡಲಿಲ್ಲ. ಅದಕ್ಕೆ ಸತಿ ಅಮ್ಮ ಅಪ್ಪು ಎಲ್ಲರಿಗೂ ಸೇರಿ ಮಾಡಿ.
ಶಿವಣ್ಣ, ಗಂಧದ ಗುಡಿ ರೀ ರಿಲೀಸ್ ಯಾಕಂದ್ರೆ ಐವತ್ತು ಎರಡು ವರ್ಷದ ಹಿಂದೆನೆ ಆ ವನ್ಯಜೀವಿ ಸಂರಕ್ಷಣೆ ಬಗ್ಗೆ ಯಾರು ಕೂಡ ಇಡೀ ಭಾರತೀಯ ಇತಿಹಾಸದಲ್ಲಿ ಯಾರು ಮಾಡಿಲ್ಲ.
ಯಾರು ಮಾಡಲ್ಲ, that is ನಿಜ. ಎಂ ಪಿ ಶಂಕರ್ ಅವ್ರಿಗೆ thanks ಹೇಳ್ಬೇಕು. ಅದು ಆ ಥರ ಒಂದು ಸಿನಿಮಾ ಅಪ್ಪಾಜಿ ಕೊಟ್ಟಿದ್ದಾರೆ ಅಂದರೆ ಒಂದು ಥಾಟ್ ಬಂದಿರೋದು, ಆ ವಿಜಯ ರೆಡ್ಡಿ ಡೈರೆಕ್ಷನ್ ಇರ್ಬೋದು, ಅದರಲ್ಲಿ ಮಾಡಿರೋಂಥ ವಿಷ್ಣು ಸರ್ ಅವ್ರನ್ನ ಜ್ಞಾಪಿಸ್ಕೋಬೇಕು, ಕಲ್ಪನಾ ಅವರು, ಅದ್ವಾ ಲಕ್ಷ್ಮೀದೇವಿಯವರು, ಎಲ್ಲರೂ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಬಾಲಕೃಷ್ಣ ಅವರು, ನರಸಿಂಹರಾಜು ಅವರು, ಅಯ್ಯೋ ಎಷ್ಟು ಜನ ಹೇಳ್ತಾ ಹೋದರೆ. ಬಾ ಬಾಲಕೃಷ್ಣ ಅವರು ಬಾ ಭಾಳ ರೀ ಖುಷಿ ಅದು. ಯಾಕೆ ಆ ಫಿಲ್ಮ್ ಬರಬೇಕು.
ಇವತ್ತು ಬಂದು ಬೆಳವಣಿಗೆ ಮೊನ್ನೆ ಆದಂತಹ ಕಾಶ್ಮೀರದ ಘಟನೆ ಇವತ್ತು ಮೂವರು ಕನ್ನಡಿಗರು
ಪಹಲ್ಗಾಮ್
ಬಂದು ಸೇರಿದ್ದಾರೆ, ಹಾಂ, ಒಬ್ಬ ರೀಚ್ ಆಗಿದ್ದಾರೆ.
ರೀಚ್ ಆಗಿದೆ, ಅಂತ್ಯ ಸಂಸ್ಕಾರ ಇವತ್ತು
ಹಾಂ ಅದು ಪಾಪ ನೋವಾಗುತ್ತೆ ಪಾಪ. ಅಂತ್ಯ ಸಂಸ್ಕಾರ ಅಂದರೆ ಅನ್ನೋದೇ ಒಂದು ಪಾಪ ದುಃಖವಾದ ವಿಷಯ. ಅಂದರೆ ಖಂಡಿತ ಯಾಕೆ ಒಂದು ಒಂದು ಹ್ಯುಮ್ಯಾನಿಟಿ ಇಲ್ವಾ ಇವ್ರಿಗೆ ಅಂತ ನಮ್ಗೆ ಅದೇ ಒಂದೊಂದು ಸತಿ ಯೋಚನೆ ಬರೋದು. ಅಂದರೆ ಯಾತಕ್ಕೆ why this this type ಬೇರೆ ಬೇರೆ ಯಾ ಈ ರೀತಿ ಒಂದು ಏನಂತೀವಿ, ಈ ರೀತಿ ಒಂದು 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 ಕೋಪ ಏನು, ಅನ್ನೆಸರಿ ಕೋಪ ಯಾತಕ್ಕೆ ಬೇಕು? ನಮ್ಮ ಮನುಷ್ಯ ಮನುಷ್ಯನ ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ಅಂಥ ಕಾಲದಲ್ಲಿ ನಾವು ಈ ರೀತಿ ಮಾಡ್ತಾ ಹೋದಾಗ, ಇಲ್ಲ ಈ ರೀತಿ ಉಗ್ರಗಾಮಿಗಳು, ಅದಕ್ಕೆ ಖಂಡಿತ ಅದು ಖಂಡನೆ ಆಗಲೇಬೇಕು. ನಾವು ಅದೇ ಕೇಳ್ಕೊಳ್ಳೋದು, ಹೆಂಗಾದರೂ ಅದು ನಿಲ್ಲಿಸ್ಬೇಕು, ಅದು ಅದು ಹಂಡ್ರೆಡ್ ಪರ್ಸೆಂಟ್ ನಿಲ್ಲಬೇಕು. ಭಾಳ ನೋವಾಯಿತು ನೋಡ್ಬಿಟ್ಟು ನಮಗೆ ಅಂತ. Thank you.